ಮೊದಲನೇದಾಗಿ Shivamogga ಜಿಲ್ಲೆಯ ಅಧ್ಯಕ್ಷರಿಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ನಾ ಕಂಡಂತೆ ಇದು 16ನೇ ಕಾರ್ಯಕ್ರಮ ರಾಜ್ಯದಲ್ಲಿ ಕಾರ್ಯಾಗಾರ. ಜೊತೆಗೆ KDP ಸಭೆಗಳಲ್ಲೂ ಭಾಗಿಯಾಗಿದ್ದೇನೆ, ಅದಕ್ಕೆ ಇಲ್ಲಿಗೂ ಕೂಡ ಬಂದಿದ್ದೇನೆ. ಅದು ಹೊರತುಪಡಿಸಿ ಈ 16 ಕಾರ್ಯಕ್ರಮಗಳಲ್ಲಿ ಅತ್ಯುತ್ತಮವಾಗಿ ಬಂದಿರತಕ್ಕಂಥ ಕಾರ್ಯಕ್ರಮ ಅಂದರೆ Shivamogga ಅಂತಲೂ ಕೂಡ ಹೇಳ್ತೇನೆ. ಯಾಕೆ ಅಂದರೆ ಇಲ್ಲಿ ಒಂದು ರೀತಿಯ ಚಿಂತನ ಮಂಥನ ಆಯಿತು. ನಮ್ಮ ಶಾಸಕರು ಬಂದಿದ್ದು ನನಗೆ ಸಂತೋಷ. ಬೇರೆ ಕಡೆ ಬರೇ ಈ ಶಾಸಕರಲ್ಲ, ಯಾವ ಶಾಸಕರು ಸರಿಯಾಗಿ ಸ್ಪಂದಿಸಲ್ಲ. ಅಂಥದ್ರಲ್ಲಿ ಬಂದು ಸಲಹೆಗಳನ್ನು ಕೊಟ್ಟಿದ್ದು ನನಗೆ ಸ್ವಾಗತಾರ್ಹ. ನಾವು ಕೂಡ ಇದನ್ನು ಒಪ್ತೇನೆ ಮತ್ತು ಅದನ್ನು ಜಾರಿ ಮಾಡೋದಕ್ಕೆ ಏನು ಪ್ರಯತ್ನ ಮಾಡಬೇಕು ಮಾಡೋಣ. ಎಲ್ಲರ ಆಶಯ ಕೂಡ ಜನರ ಒಂದು ಏಳಿಗೆಗಾಗಿ, ಜನಸಾಮಾನ್ಯರ ಒಂದು ಆರ್ಥಿಕ ಪರಿಸ್ಥಿತಿಗೆ ಕೊಟ್ಟಂಥ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ. ಮಾತನಾಡಿದಂಥ ಎಲ್ಲರೂ ಕೂಡ, ಅದರಲ್ಲೂ ವಾಸೂರವರ ಒಂದು ಪ್ರೆಸೆಂಟೇಷನ್ ಏನಿದೆ ಇವತ್ತಿಗೆ ನನಗೆ ಭಾಳ ಎಲ್ಲರ ಮನಸ್ಸಲ್ಲಿ ನನಗೆ ಬೇಕಾಗಿರ್ತಕ್ಕಂಥದ್ದು ಫಲಾನುಭವಿಗಳಿಗೆ ನೀವೆಲ್ಲ ಇದನ್ನು ಹೇಳಿ ಅಂತ ಕೇಳ್ಕೊಳ್ಳೋದ್ರ ಜೊತೆಗೆ ನಿಮ್ಗೆ ಯಾರಾದರೂ ಬಿಟ್ಟಿ ಭಾಗ್ಯ ಅಂತ ಹೇಳಿದಾಗ ಅದಕ್ಕೆ ಪ್ರತಿ ಮಾತನ್ನಾಡೋವಂಥ ಧ್ವನಿ ಕೊಡಲಿ ಅನ್ನೋದನ್ನು ಬಿಟ್ಟರೆ ಇಲ್ಲಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಅನೇಕ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಸರಿಯಾಗಿರಲಿಲ್ಲ. ಇದು ಭಾಳ ಒಪ್ತಿರೋ ಬಿಡ್ತಿರೋ ನಿಮಗೆ ಬಿಟ್ಟಿದ್ದು. ಅದು ನನಗೆ ಇವತ್ತು ಅರ್ಥಪೂರ್ಣವಾಗಿದೆ. ಚಂದ್ರಭೂಪಾಲ್ ಅವರಿಗೆ ಮತ್ತು ನನ್ನ ಉಪಾಧ್ಯಕ್ಷರಾದಂಥ ಗೂಳಿಗೌಡರಿಗೆ ಇಲ್ಲಿ ಬಂದು ಮೊದಲೇ ಮಾತಾಡಿ ಕಾರ್ಯಸೂಚಿ ಹೇಗಿರಬೇಕು ಅನ್ನೋದಕ್ಕೆ ಪ್ರಯತ್ನ ಮಾಡಿದ್ದಕ್ಕೆ ಈ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿಯ CEO ಅವರು ಮತ್ತು ಜಿಲ್ಲಾಡಳಿತ ಅವಕಾಶವನ್ನು ಕಲ್ಪಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅದಕ್ಕೆ ರಾಜ್ಯದ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಈ ಕಾರ್ಯ ಎಲ್ಲರೂ ಕೂಡ ನಮ್ಮ ಭಾನುವರು ಅಷ್ಟೇ, ನಮ್ಮ ಬಂಗಾರಪ್ಪನವರು ಅಷ್ಟೇ, ಕೊನೆಗೆ ಎಲ್ಲರೂ ಹೇಳಿದ್ದು ಈ ಕಾರ್ಯಕ್ರಮಗಳು 5 ಗ್ಯಾರಂಟಿ ಮಾತ್ರವೇ ಅಲ್ಲ, ಇನ್ನು ಅನೇಕ ಕಾರ್ಯಕ್ರಮಗಳು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ಯಾವುದೇ ಸರ್ಕಾರಗಳು ಕೂಡ ಮಾಡಿರ್ತಕ್ಕಂಥದ್ದು ಇದೆ. ಆದರೆ ನಮ್ಮ ಕಾರ್ಯ ನಾವು ಮಾಡಿದ್ದನ್ನು ಹೇಳಬೇಕಾಗುತ್ತೆ. ಇದು ಜೇನು ಕಿತ್ತೋನು ಕೈ ನೆಕ್ತಾನೆ ಅಂತ ನಮ್ಮ ಕಡೆ ಮಾತಾಡ್ತಾರೆ. ನನ್ನ ಕರ್ತವ್ಯ ನಮ್ಮ ಕಾರ್ಯಕ್ರಮನೂ ಕೂಡ ಹೇಳಲೇಬೇಕಾಗುತ್ತೆ. ಅದು ನನ್ನ ಕಾರ್ಯ. ಉದಾಹರಣೆಗೆ ಈ ರಾಜ್ಯದಲ್ಲಿ ದೇವರಾಜ ಅರಸು ಅವ್ರನ್ನ, ಇಂದಿರಾ ಗಾಂಧಿ ಅವ್ರನ್ನ ನೆನೆಸ್ಕೊಳ್ತೇವೆ ನಾವು. ಅಂದು ಹುಟ್ಟಾಕಿದ್ದೇನೆ ಈ ರಾಜ್ಯದ 20 ಅಂಶದ ಕಾರ್ಯಕ್ರಮ. ಅದಿವತ್ತು ಬಸ್ಕಿರ್ ನಮ್ಮ ಎಲ್ಲರ ಬಾಯಲ್ಲೂ ಬಂತು. ವಿಧವಾ ವೇತನ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಪಡಿತರ ವ್ಯವಸ್ಥೆ, ಮನೆ ಕೊಡೋರ್ಗೆ ಮನೆ, ಗರೀಬಿ ಹಠಾವೋ ಕಾರ್ಯಕ್ರಮ.
ರೋಟಿ ಕಪಡ ಮಕಾನ್, ಅದು ಘೋಷಣೆಯನ್ನು ಜಾರಿಗೆ ತಂದ್ವಿ, ಅದಕ್ಕೊಂದು ಆಯಿತು. ಆದರೆ ವಿಶೇಷತೆ ಏನಪ್ಪ ಅಂದರೆ, ಈ ರಾಜ್ಯದಲ್ಲಿ ಬಸವಣ್ಣವರ ತತ್ವದ ಆಧಾರದ ಮೇಲೆ ಆಡಳಿತ ಮಾಡ್ತಕ್ಕಂಥ ಜನರು ಒಬ್ಬೊಬ್ಬ ಮುಖ್ಯಮಂತ್ರಿಗಳು ಕೂಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಜನರಿಗೆ ಮರುವು ಜಾಸ್ತಿ. ಏನು ಪಡೆದಿರ್ತೀವೋ ಅದನ್ನು ಬಿಡ್ತೇವೆ, ಏನು ಬೇಕೋ ಅದನ್ನು ಹುಡುಕ್ತೇವೆ. ಆ ದೃಷ್ಟಿಯಲ್ಲಿ ಬಂಗಾರಪ್ಪನವರು ಮೊದಲನೇದಾಗಿ ಏನು ನಾನು ಉಳುವವನೇ ಭೂಮಿ ಕೊಟ್ಟಂಥ ದೇವರಾಜ ಅರಸರಿಂದ ಹಿಡಿದು ಮೊನ್ನೆ ಕೊನೆ ಕೊನೆಗೆ ಇವತ್ತಿನ ಸಿದ್ದರಾಮಯ್ಯನವ್ರಿಗೆ ಬಂದಂಥ ಎಲ್ಲ ಮುಖ್ಯಮಂತ್ರಿಗಳ ಒಂದೊಂದು ಹೇಳಿದ್ರು ಕೂಡ ನನಗೆ ಸಮಯ ಸಾಕಾಗಲ್ಲ. ಆದರೆ ಒಂದೊಂದಾದರೂ ನಾನು ಹೇಳಲೇಬೇಕು. ಗುಂಡೂರಾಯರು ಇವತ್ತು ಏನಾದರೂ, ಇವತ್ತು ನಮ್ಮ ಅಧ್ಯಕ್ಷರು ಹೇಳಿದ್ರು ಈ YuvaNidhi ಬಗ್ಗೆ, ಅಂದೊಂದು ಕಾರ್ಯಕ್ರಮ ಕೊಟ್ಟಿದ್ರು. ಇವರಿಗೆ ಓದಿದಂಥ ಗ್ರ್ಯಾಜುಯೇಟ್, ಸ್ಟೈಪಂಡ್ರಿ ಗ್ರ್ಯಾಜುಯೇಟ್ಸ್ಗೆ ಅವಕಾಶ ಅಂತೇಳಿ ಉದ್ಯೋಗನೇ ಕೊಟ್ಟರು. ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಟ್ಟಂಥ ಕೀರ್ತಿ ಅಂದು ಅದನ್ನು ಹುಟ್ಟಾಕ್ದವರು ದೇವರಾಜ ಅರಸವರಾದರೆ ಅದನ್ನು ಜಾರಿಗೆ ತಂದವರು ಬಂಗಾರಪ್ಪನವರು ಅನ್ನೋದಕ್ಕೆ ಇಲ್ಲಿ ಈ ಜಾಗದಲ್ಲಿ ನಮ್ಗೆ ಜ್ಞಾಪಿಸ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಈ ಜಾಗದ ಮಹಿಮೆ. ಇವತ್ತಿಗೂ ಕೂಡ ನಮ್ಮ ಅಧ್ಯಕ್ಷರ ಬಾಯಲ್ಲೇ ಬಂತು, ಆರಾಧನಾ, ಆಶ್ರಯ, ಅಂಬೇಡ್ಕರ್ ಈ ವಸತಿ ಯೋಜನೆಗಳನ್ನು ರಾಜ್ಯಕ್ಕೆ ಕೊಟ್ಟಂಥ ಕೀರ್ತಿ ಈ ಮಣ್ಣಿನ ಮಗನಾದಂಥ ಬಂಗಾರಪ್ಪನವ್ರದ್ದಲ್ಲದೆ ಈ ರೈತರಿಗೆ ಇವತ್ತು 10 ಯೂನಿಟ್ ಕರೆಂಟನ್ನು, 10 HP ಕರೆಂಟನ್ನು ಕೊಟ್ಟಂಥ ಕೀರ್ತಿ, ಅದರಿಂದ ಆಹಾರದ ಉತ್ಪನ್ನ ಹೆಚ್ಚಿದೆ ಅಂತಕ್ಕಂಥದ್ದು ಇವತ್ತಿಗೂ 21,000 ಕೋಟಿ ರೂಪಾಯಿಗಳು ಒಂದು ವರ್ಷಕ್ಕೆ ನಮ್ಮಲ್ಲಿ ಖರ್ಚಾಗ್ತಾ ಇದೆ. ಇವತ್ತಿಗೂ ಅದು ಯಾವುದು ನಿಲ್ಸೋಕ್ಕಾಗಲ್ಲ. ಅದೇ ರೀತಿ ನೆಕ್ಸ್ಟ್ ಬಂದಂಥ ವೀರಪ್ಪ ಮೊಯ್ಲಿಯವರು ಕೊಟ್ಟಂಥ ಕೊಡುಗೆ, ನಮ್ಮ ಮಕ್ಕಳು ಇವತ್ತು ಇಡೀ Shivamogga ಅಲ್ಲ, Bengaluru ಲ್ಲ, ಇಡೀ ರಾಜ್ಯ ಅಲ್ಲ, ಭಾರತ ಅಲ್ಲ, ಪ್ರಪಂಚದ ಮೂಲೆ ಮೂಲೆಯಲ್ಲೂ ಕೂಡ ಇವತ್ತು ವಿದ್ಯಾಭ್ಯಾಸವನ್ನು ಮಾಡಿ ನಮ್ಮ ಮಾನವ ಸಂಪನ್ಮೂಲವನ್ನು ಹೆಚ್ಚಿದ್ದಾರೆ ಅಂತ ಹೇಳೋದಕ್ಕೆ ಅವರ ಒಂದು ಚಿಂತನೆ CET ಇದು ಜನರಿಗೆ ತಲುಪಿರ್ತಕ್ಕಂಥದ್ದು. ಮತ್ತೆ ಬಂದಂಥ SM ಕೃಷ್ಣರವರು ಮತ್ತೇನು ಈ ರಾಜ್ಯದಲ್ಲಿ ಮಹಾರಾಷ್ಟ್ರ ಆರ್ಥಿಕತೆ ಮೊದಲನೇ ಸ್ಥಾನದಲ್ಲಿದ್ದರೆ IT BTಯನ್ನು ತಂದು ಇಡೀ ಭಾರತದಲ್ಲೇ ಯಾರೇ ಬಂದರೂ ಕೂಡ Bengaluru ಇಗೆ ಬಂದು ಹೋಗೋ ರೀತಿಯಲ್ಲಿ ಮಾಡಿದ್ದಲ್ಲದೆ ಇವತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ಬುನಾದಿಯನ್ನು ಹಾಕಿದವರು ಮಾನ್ಯ SM ಕೃಷ್ಣರವರು. ಇವ್ರನ್ನೆಲ್ಲ ನೆನೆಸ್ಕೊಳ್ತಾ ಬಂದಂಥ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು ಮೊದಲನೇ ಅವಧಿಯಲ್ಲಿ ಮಾಡಿದ ಕೆಲಸ, ಬಸವಣ್ಣವರ ಹೆಸರಿನಲ್ಲಿ ಮೊದಲನೇ ದಿವಸ ಅವರು ಹುಟ್ಟಿದ ದಿನ, ಬಸವಣ್ಣನವರ ಜನ್ಮದಿನೋತ್ಸವದ ದಿನ ಅವರು ಏನು ಅಧಿಕಾರ ಸ್ವೀಕಾರ ಮಾಡಿದಂಥ ಸಂದರ್ಭದಲ್ಲಿ ಜನತೆಯವರು ಮಾಡಿದಂಥ ಸಾಲಗಳೆಲ್ಲವನ್ನು, ವಿವಿಧ ಇಲಾಖೆಯಲ್ಲಿ ಮಾಡಿದ ಸಾಲ ಎಲ್ಲವನ್ನು ಮನ್ನಾ ಮಾಡಿದ ಕೀರ್ತಿ, ಭಾಗ್ಯ ಜ್ಯೋತಿ ಅಂತಕ್ಕಂಥ ಕಾರ್ಯಕ್ರಮ ನಿಂತೋಗಿತ್ತು, ಮನೆಗೆ ಜ್ಯೋತಿ ಕೊಡುವಂಥದ್ದು ಕೂಡ ಮಾಡಿದ್ದು ಮಾನ್ಯ ಸಿದ್ದರಾಮಯ್ಯನವರು. ಅವತ್ತೇ ಅವರಿಗೆ ಭಾಗ್ಯಗಳ ರಾಜ ಆದರು. 165 ಭರವಸೆಗಳನ್ನು ಕೂಡ ಈಡೇರಿಸಿದಂಥ ಕೀರ್ತಿ ಅಂದಾದರೂ ಕೂಡ ಇದು ಚುನಾವಣೆಗೆ ಮಾಡಿದ್ದಲ್ಲ, ಅದರಿಂದ ಚುನಾವಣೆ ನಮಗೆ ಗೆಲುವು ಕೊಡಲಿಲ್ಲ, ಚುನಾವಣೆ ವಿಷಯ ಅಲ್ಲ. ಇವೆಲ್ಲವೂ ಕೂಡ ಜನಪರ ಕಾರ್ಯಕ್ರಮಗಳು, ಜನರ ಸಮಪಾಲು ಸಮಬಾಲು ಅಂತಕ್ಕಂಥ ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಏನು ಅವಕಾಶ ಇತ್ತು ಅದನ್ನು ಉಪಯೋಗಿಸ್ಕೊಂಡು ಆ ಚಿಂತನೆಯಿಂದ ಈ ಕಾರ್ಯಕ್ರಮಗಳನ್ನು ರೂಪಿಸತಕ್ಕಂಥದ್ದು ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಈ 5 ಗ್ಯಾರಂಟಿಗಳ ಬಗ್ಗೆ ನನಗೇನಪ್ಪ ಇವತ್ತಿನ ವೇದಿಕೆಯಲ್ಲಿ ಹೇಳಬೇಕು ಅಂದರೆ, ಇದಕ್ಕೆ ಅಧ್ಯಕ್ಷತೆ ಇದ್ದದ್ದು ಡಾಕ್ಟರ್ ಪರಮೇಶ್ವರ್ ಆದರೆ, ಇದರ ಉಪಾಧ್ಯಕ್ಷ ಯಾರಪ್ಪ ಅಂದರೆ ನಮ್ಮ ಈ ಜಿಲ್ಲೆಯ ನಾಯಕರು ನನ್ನ ಸನ್ಮಿತ್ರ ಮಧು ಬಂಗಾರಪ್ಪ ಅವರಿದ್ದು ಈ 5 ಗ್ಯಾರಂಟಿಗಳು ಜಾರಿಗೆ ತಂದ ಒಂದು ಕಮಿಟಿಲಿದ್ದು ಆ ಒಂದು ಚಾಲನೆ ಕೊಡೋದಕ್ಕೆ ಅವರ ಚಿಂತನೆ ಮಾಡಿ ಮಾಡಿ ಅವ್ರ ಮುಖೇನ ಇವತ್ತು ಅವ್ರಿಗೆ ಹೆಚ್ಚು ಮಾಹಿತಿಯನ್ನು ಇವತ್ತು ವಾಸೂರವರು ಕೊಟ್ಟಿರ್ತಕ್ಕಂಥದ್ದು ನನಗೆ ಸಂತೋಷವನ್ನು ತಂದಿದೆ. ಅದೇ ರೀತಿ ನಾನು ಇನ್ನು ಹೆಚ್ಚಿಗೆ ಅದನ್ನೇ ಮಾತಾಡೋಕ್ಕೆ ಹೋಗಲ್ಲ. ಇವತ್ತು ಪರಿಸ್ಥಿತಿ ಏನಾಗಿದೆ, ಇದರಿಂದ ಮಾನ್ಯ ವಾಸು ಅವರು ಹೇಳಿದ ರೀತಿಯಲ್ಲಿ Karnataka ದ ಆರ್ಥಿಕ ಪರಿಸ್ಥಿತಿ ಚೇತರಿಸ್ಕೊಂಡಿದೆ. ಉದಾಹರಣೆಗೆ ನಾವು ತಲಾ ಆದಾಯದಲ್ಲಿ ಇಡೀ ಭಾರತದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದೇವೆ. GSTಯಲ್ಲೂ ಕೂಡ ಇವತ್ತು ನಾವು ಮೊದಲನೇ ಸ್ಥಾನಕ್ಕೆ ಬಂದಿದ್ದೇವೆ. ಇದು ಏನು, ಇದು ಬಿಟ್ಟಿ ಭಾಗ್ಯ, ಇದರಿಂದ ನಾವು ಕುಂಠಿತವಾಗ್ತೇವೆ ಅಂತ ಏನು ಹೇಳ್ತಾ ಇದ್ರೋ ಅವ್ರನ್ನ ನಾವು ಕಾಮೆಂಟ್ ಮಾಡಲ್ಲ. ಯಾಕೆ ಅಂದರೆ ಒಂದಂತೂ ಹೇಳಲೇಬೇಕು, ಈ ಕಾರ್ಯಕ್ರಮಗಳು ನಾವು ಇಲ್ಲಿ ತಂದಂಥ ಸಂದರ್ಭದಲ್ಲಿ ರಾಜಸ್ಥಾನದಲ್ಲಿ ನಮ್ಮ ನಾಯಕರು ಇದು ಆಗಲ್ಲ ಅಂತ ಹೇಳಿದರು, ಜ್ಞಾಪಿಸ್ತೀನಿ ಅಷ್ಟೇ. ಆದರೆ ಅದೇ ಸರ್ಕಾರ, ಅದೇ ರಾಜಕೀಯ ಪಕ್ಷ ಇಡೀ ಭಾರತದಲ್ಲಿ ಎಲ್ಲ ರಾಜ್ಯದಲ್ಲೂ ಇವತ್ತು ನಮ್ಮ ಕಾರ್ಯಕ್ರಮಗಳನ್ನು ಕಾಪಿ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂಥ ಬಿಹಾರಲ್ಲಿ ಚುನಾವಣೆಗೆ ಮೊದಲೇ 10,000 ರೂಪಾಯಿ ಕೊಟ್ಟು, ನಾವಾದ್ರೂ ಇದನ್ನು ಕೊಟ್ಟು ತಂದು ಮಾಡಿ ಮೊದಲಿಂದನೂ ಮಾಡಿ ಇವತ್ತಿಗೂ ಮಾಡಿ ಚುನಾವಣೆಗೆ ಹೋದ್ವಿ. ಆದರೆ ಬಿಹಾರದಲ್ಲಿ ಅವತ್ತು ಚುನಾವಣೆಗೆ ಮೊದಲೇ 10,000 ಅಕೌಂಟ್ಗೆ ಹಾಕಿ ಗೆದ್ದ ಪರಿಸ್ಥಿತಿನೂ ಕೂಡ ಸುಮ್ಮನೆ ಜ್ಞಾಪಿಸ್ತಾ ಇದ್ದೇನೆ. ಅದನ್ನು ಕಾಮೆಂಟ್ ಮಾಡ್ತಾ ಇಲ್ಲ, ನೀವು ಕಾಮೆಂಟ್ ಮಾಡಿಲ್ಲ, ನಾನು ಕಾಮೆಂಟ್ ಮಾಡಲ್ಲ, ಸತ್ಯನ ಮಾತಾಡಿದ್ದೀನಿ ಅಷ್ಟೇ. ಇದು ಏನಕ್ಕೆ ಹೇಳ್ತೀನಿ ಅಂದರೆ, ಯಾವ ರಾಜಕೀಯ ಪಕ್ಷವೂ ಕೂಡ ಜನರಿಗೆ ತೊಂದರೆ ಆಗುವಂತಾದರೆ ಜನರಿಗೆ ಅನ್ಯಾಯ ಮಾಡೋದಕ್ಕೆ ಇಷ್ಟಪಡಲ್ಲ. ಆದರೆ ಅವರ ಮನಸ್ಥಿತಿಗಳು ಆ ರೀತಿ ಬಂದಂಥ ಸಂದರ್ಭದಲ್ಲಿ ಅವರವರ ಧ್ಯೇಯಗಳು ಬೇರೆ ಇರ್ತವೆ, ಅದು ಬೇರೆ, ಒಂದೊಂದು ಪಕ್ಷದ ಒಂದೊಂದು ಇರುತ್ತೆ. ಆದರೆ ಸಾಮಾಜಿಕ ಕಳಕಳಿ ವಿಷಯದಲ್ಲಿ ಯಾವತ್ತು ಮೊದಲಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೇನೆ. ಇವತ್ತು ನಮಗೆ ಕಾರ್ಯಾಗಾರದ ವಿಷಯದಲ್ಲಿ ಒಂದು 4 ಮಾತನ್ನು ಹೇಳಬೇಕಾಗತ್ತೆ. ಬಂಧುಗಳೇ, ನನ್ನ ತಾಲೂಕಿನ ಅಧ್ಯಕ್ಷರು.